ಜನರೆಲ್ಲ ಕುಲ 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 ಎಂದು ಹೊಡೆದಾಡು ಜನರೆಲ್ಲ, ಕುಲದ ನೆಲೆಯ ನೀನು, ಕುಲದ ನೆಲೆಯ ನೀನು ಬಲ್ಲಿರೇನಯ್ಯ, ಬಲ್ಲಿರೇನಯ್ಯ. ಹೊಲಸು ಮೋಸದ ಹುತ್ತ ಎಲಬಿನ ಹಂದರ, ಮಲಮೂತ್ರದೊಳಗಿದ್ದ ಮಲಮೂತ್ರದೊಳಗಿದ್ದ ಶರೀರ ಐತಿ ನೋಡು ತಮ್ಮ, ಶರೀರ ಐತಿ ನೋಡು ತಮ್ಮ. ಮಲಮೂತ್ರದೊಳಗಿದ್ದ ಶರೀರ ಐತಿ ನೋಡು ತಮ್ಮ, ಮಲಮೂತ್ರದೊಳಗಿದ್ದ ಶರೀರ ಐತಿ ನೋಡು ತಮ್ಮ. ಕುಲವ್ಯಾತಕ ಬೇಕು, ಕುಲವ್ಯಾತಕ ಬೇಕು, ಸರ್ವಜ್ಞರ ಹೇಳಿ ಮಾತನ್ನ ಹೇಳಿದಾರೆ. ಮುಟ್ಟಿನ ಹೊಲೆಯಲ್ಲಿ ಹುಟ್ಟುವುದು ಜಗವೆಲ್ಲ, ಮುಟ್ಟಿನ ಹೊಲೆಯಲ್ಲಿ ಹುಟ್ಟುವುದು ಜಗವೆಲ್ಲ. ಮುಟ್ಟಬೇಡ ಅನ್ನೋನು ತಾನು, ಮುಟ್ಟಬೇಡ ಅನ್ನೋನು ತಾನು, ಹುಟ್ಟಿದ ಎಲ್ಲಿಂದ, ಹುಟ್ಟಿದ ಎಲ್ಲಿಂದ. ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರೀ ತಮ್ಮ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರೀ ತಮ್ಮ. ಜಾತಿ ಒಳಗ ನೀತಿ ಮಾರ್ಗ, ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರೀ ತಮ್ಮ, ಮರ್ತ ನಿಂತೇವ್ರೀ ತಮ್ಮ. ಸುನಗರ್ ಮಾನ್ಯರ್ ಸುಣ್ಣ ತಂದ ಮನಿ ಸಾರ್ಸೇವ್ರೀ ತಮ್ಮ. ಒಡ್ಡರ್ ಮಾನ್ಯನ್ ಒಳ್ಳೆ ತಂದ, ಒಡ್ಡರ್ ಮಾನ್ಯನ್ ಒಳ್ಳೆ ತಂದ ಹಿಂಡಿ ಎರ್ದೇವ್ರೀ ತಮ್ಮ, ಹಿಂಡಿ ಎರ್ದೇವ್ರೀ ತಮ್ಮ. ಕುಂಬಾರ್ ಮಾಡಿದ ಗಡಿಗೆ ತಂದ ಅಡಿಗೆ ಮಾಡ್ಯವ್ರೀ ತಮ್ಮ. ಬಡಿಗೆರ್ ಮಾಡಿದ ಕೋಮಣಿಯಾಗ, ಬಡಿಗೆರ್ ಮಾಡಿದ ಕೋಮಣಿಯಾಗ ರೊಟ್ಟಿ ಮಾಡ್ಯವ್ರೀ ತಮ್ಮ, ರೊಟ್ಟಿ ಮಾಡ್ಯವ್ರೀ ತಮ್ಮ. ಕಂಬಾರ್ ಮಾಡಿ ದೇವಿ ಮೇಲೆ ರೊಟ್ಟಿ ಸುಡ್ತೇವ್ರೀ ತಮ್ಮ. ಮ್ಯಾದರ್ ಮಾಡಿ ತಟ್ಟಿ ಒಳಗ, ಮ್ಯಾದರ್ ಮಾಡಿ ತಟ್ಟಿ ಒಳಗ ರೊಟ್ಟಿ ಹಾಕ್ಯವ್ರೀ ತಮ್ಮ, ರೊಟ್ಟಿ ಹಾಕ್ಯವ್ರೀ ತಮ್ಮ. ಮತ್ತು ನಾವು ಯಜನವರೆಂದು ಶೀಲ ಮಾಡ್ಯವ್ರೀ ತಮ್ಮ, ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡ್ಯವ್ರೀ ತಮ್ಮ. ಜಾತಿ ಜಾತಿ ಅಂತ ನಾವು, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರೀ ತಮ್ಮ, ಜಗಳ ಮಾಡಿದೇವ್ರೀ ತಮ್ಮ. ಆತ್ಮೀಯ ಬಂಧುಗಳೇ, ಇದು ಹಾಡು ಹೇಳ್ಕೊಂತ ಹೋದ್ರೆ ಭಾಳ ಐತಿ. ನಾವೆಲ್ಲರನ್ನು ಬಳಸ್ಕೊಂಡು ಮತ್ತೆ ನಾವು ದೊಡ್ಡರಂತ ಇಲ್ಲ. ನಮ್ಮ ಅಜ್ಞಾನವನ್ನು ಹೊರದೋಡಿಸಲಿಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರರು ಕೂಡ ಹುಟ್ಟಿ ಬಂದಿದ್ದಾರೆ. ಇಂಥ ಮಹಾತ್ಮರ ಕಾಲ ಕಾಲಕ್ಕಾಗಿ ಇಂಥ ಮಹಾತ್ಮರು ಹುಟ್ಟಿ ನಮ್ಮಂಥ ನರಮಾನವರ ಅಜ್ಞಾನವನ್ನು ಹೊರದೋಡಿಸ್ತಾರೆ. ಅಂಥವ್ರ ಮಹಾತ್ಮರ ಸಾನ್ನಿಧ್ಯದಲ್ಲಿ ಜೀವನ ತಗುವುದೇ ಮನುಷ್ಯತ್ವದ ಕೆಲಸ.
ಅದಕ್ಕಾಗಿ ಇದನ್ನು ಬಹಳಷ್ಟು ಹೇಳಿದ್ರೆ ದೂರ ಐತಿ. ಅಷ್ಟ ಶಾರ್ಟ್ಕಟ್ ಆಗಿ ಒಂದು ಎರಡು ನುಡಿ ತಮ್ಮ ಮುಂದೆ ಪ್ರಕಟಣೆ ಮಾಡಿದ್ದೀನಿ. ನಾವೆಲ್ಲರೂ ಮುಟ್ಟಿನ ಹೊಳೆಯಲ್ಲಿ ಹುಟ್ಟುವುದು ಜಗವೆಲ್ಲ, ಮುಟ್ಟಬೇಡ ಅನ್ನೋನು ತಾನು ಹುಟ್ಟಿದ ಎಲ್ಲಿಂದ ಸರ್ವಜ್ಞ ಅಂತ ಹೇಳಿದ್ದಾರೆ. ಅದಕ್ಕೆ ಇಂತಿಂತ ದೊಡ್ಡ ದೊಡ್ಡ ಮಹಾತ್ಮರು ನಮ್ಗೆ ಉಪದೇಶ ಕೊಟ್ಟು ಉಪದೇಶ ಕೊಟ್ಟು ಎಚ್ಚರಿಸಿರುವವರು. ನಾವೆಲ್ಲರೂ ಅನ್ನತಮರಾಗಿ ಆತ್ಮ ಆತ್ಮ ಬೆರೆತುಕೊಂಡು ಪರರ ಆತ್ಮವನ್ನು ಗೆದ್ದವನು ಪರಮಾತ್ಮನ ಸ್ವರೂಪ ಅನ್ನುವಂಥ ಭಾವನೆಗಳನ್ನು ಇಟ್ಟುಕೊಂಡು ಅದಕ್ಕೆ ನಿಂದಿಸಿ ನುಡಿಯದಿರಿ ಯಾರನ್ನು ಮನಸ್ಸಿಗೆ ಬಂದಂತೆ ನಡೆಯದಿರಿ ರೀಹದಲ್ಲಿ ಅಂತ ಹೇಳಿದರು. ಅನೇಕ ವಿಚಾರಗಳನ್ನು ಮಹಾತ್ಮರು ಕೊಟ್ಟಿದ್ದಾರೆ. ಇಲ್ಲಿ ಕಳಿಸಿ ನಮ್ಮನ್ನ ಇಲ್ಲಿ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪೂಜರು ಒಳಗೊಂಡ ಎಲ್ಲ ನಮ್ಮ ಗುರು ಹಿರಿಯರು ಒಳಗೊಂಡ ಅನಂತನದ ಧನ್ಯವಾದ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.